ಅಂಕ 5, ದೃಶ್ಯ 1. ಒಥೆಲ್ಲೋ, the act 5, ದೃಶ್ಯ 1 ರಲ್ಲಿ, ರಾತ್ರಿಯ ಘಟನೆಗಳು ತೆರೆದುಕೊಳ್ಳುತ್ತಿದ್ದಂತೆ ವಾತಾವರಣವು ಉದ್ವಿಗ್ನವಾಗಿರುತ್ತದೆ. ದೃಶ್ಯವು ಸೈಪ್ರಸ್ನ ಕತ್ತಲೆಯಾದ, ಶಾಂತವಾದ ಭಾಗದಲ್ಲಿ, ಡೆಸ್ಡೆಮೋನಾ ಅವರ ಕೊಠಡಿಯ ಹೊರಗೆ ಪ್ರಾರಂಭವಾಗುತ್ತದೆ. ನಾಟಕದ ಖಳನಾಯಕನಾದ ಇಯಾಗೋ, ರೊಡೆರಿಗೊ ಜೊತೆ ಸಂಚು ರೂಪಿಸುತ್ತಿದ್ದಾನೆ. ರೊಡೆರಿಗೊ ಆತಂಕಗೊಂಡಿದ್ದಾನೆ ಮತ್ತು ನಿರಾಶೆಗೊಂಡಿದ್ದಾನೆ ಏಕೆಂದರೆ ಅವನು ಐಯಾಗೊನ ಸಲಹೆಯನ್ನು ಅನುಸರಿಸುತ್ತಿದ್ದಾನೆ, ಡೆಸ್ಡೆಮೋನಾಳ ಪ್ರೀತಿಯನ್ನು ಗೆಲ್ಲುವ ಆಶಯ ಹೊಂದಿದ್ದಾನೆ, ಆದರೆ ಅವನಿಗೆ ಏನೂ ಕೆಲಸ ಮಾಡುತ್ತಿಲ್ಲ ಎಂದು ತೋರುತ್ತದೆ. ಅವನು ಕೇವಲ ಯೋಜನೆಯೊಂದಿಗೆ ಆಡಿದರೆ ಡೆಸ್ಡೆಮೋನಾ ಅಂತಿಮವಾಗಿ ತನ್ನದಾಗುತ್ತಾಳೆ ಎಂದು ಅವನಿಗೆ ಭರವಸೆ ನೀಡಿದ ಇಯಾಗೋವನ್ನು ನಂಬಿದ್ದಕ್ಕಾಗಿ ಅವನು ಮೂರ್ಖನಂತೆ ಭಾವಿಸುತ್ತಾನೆ. ಐಯಾಗೊಗೆ ರೊಡೆರಿಗೊನ ಭಾವನೆಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿದಿದೆ ಮತ್ತು ಅವನ ಹತಾಶೆಯನ್ನು ಬಳಸಿಕೊಳ್ಳುತ್ತಾನೆ. ತಾನು ಡೆಸ್ಡೆಮೋನಾಳ ಪ್ರೇಮಿ ಎಂದು ಹೇಳಿಕೊಳ್ಳುವ ಕ್ಯಾಸ್ಸಿಯೋನ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಅವನು ರೊಡೆರಿಗೊಗೆ ಹೇಳುತ್ತಾನೆ. ಐಯಾಗೊನ ಕುಶಲತೆಯು ಸ್ಪಷ್ಟವಾಗಿದೆ, ಅವ್ಯವಸ್ಥೆಯನ್ನು ಸೃಷ್ಟಿಸಲು ಕ್ಯಾಸ್ಸಿಯೋ ಮೇಲೆ ದಾಳಿ ಮಾಡಲು ಅವನು ರೊಡೆರಿಗೊನನ್ನು ಪ್ರೋತ್ಸಾಹಿಸುತ್ತಾನೆ. ರೊಡೆರಿಗೊ ಹಿಂಜರಿಯುತ್ತಾನೆ ಆದರೆ ಅಂತಿಮವಾಗಿ ಒಪ್ಪುತ್ತಾನೆ, ಡೆಸ್ಡೆಮೋನಾಳ ಪ್ರೀತಿಯನ್ನು ಗೆಲ್ಲುವ ಅವನ ಬಯಕೆಯಿಂದ ಪ್ರೇರೇಪಿಸಲ್ಪಡುತ್ತಾನೆ. ರೊಡೆರಿಗೊನ ಭಾವನೆಗಳನ್ನು ತಿರುಚುವ ಐಯಾಗೊನ ಸಾಮರ್ಥ್ಯವು ಅವನ ಕುಶಲತೆಯನ್ನು ತೋರಿಸುತ್ತದೆ, ಏಕೆಂದರೆ ಅವನು ತನ್ನ ಸ್ವಂತ ಉದ್ದೇಶಗಳನ್ನು ಮರೆಮಾಚುತ್ತಾ ರೊಡೆರಿಗೊನ ಅಸೂಯೆ ಮತ್ತು ಕೋಪವನ್ನು ಆಡುತ್ತಾನೆ. ಅವರು ಕಾಯುತ್ತಿರುವಾಗ, ಇಯಾಗೋ ಭಿನ್ನಾಭಿಪ್ರಾಯವನ್ನು ಬಿತ್ತುತ್ತಲೇ ಇರುತ್ತಾನೆ. ಅವನು ರೊಡೆರಿಗೊಗೆ ಕ್ಯಾಸ್ಸಿಯೋನನ್ನು ಪ್ರಚೋದಿಸಲು ಮತ್ತು ಒಥೆಲ್ಲೋ ಕೋಪಗೊಳ್ಳುವ ದೃಶ್ಯವೊಂದನ್ನು ರಚಿಸಲು ಹೇಳುತ್ತಾನೆ. ಐಯಾಗೋ ತನ್ನ ಸ್ವಂತ ದುರುದ್ದೇಶಪೂರಿತ ಗುರಿಗಳನ್ನು ಮಾತ್ರ ಮುಂದುವರಿಸಲು ಪ್ರಯತ್ನಿಸುತ್ತಿರುವಾಗ ರೊಡೆರಿಗೊನ ಹಿತಾಸಕ್ತಿಗಳನ್ನು ನೋಡಿಕೊಳ್ಳುವಂತೆ ನಟಿಸುವುದರಿಂದ ಅವನ ಮಾತುಗಳು ವಂಚನೆಯಿಂದ ಕೂಡಿವೆ. ರೊಡೆರಿಗೊ, ಐಯಾಗೊನ ವಾಗ್ದಾನಗಳನ್ನು ಇನ್ನೂ ನಂಬುತ್ತಾ, ತನ್ನನ್ನು ತಾನು ಸಾಬೀತುಪಡಿಸಿಕೊಳ್ಳಲು ಮತ್ತು ಡೆಸ್ಡೆಮೋನಾಳ ಪ್ರೀತಿಯನ್ನು ಪಡೆಯಲು ಉತ್ಸುಕನಾಗಿದ್ದಾನೆ, ಅವನನ್ನು ಬಳಸಲಾಗುತ್ತಿದೆ ಎಂಬ ಹೆಚ್ಚುತ್ತಿರುವ ಅರ್ಥದ ಹೊರತಾಗಿಯೂ. ಶೀಘ್ರದಲ್ಲೇ, ಕ್ಯಾಸ್ಸಿಯೋ ದೃಶ್ಯಕ್ಕೆ ಆಗಮಿಸುತ್ತಾನೆ, ಮದ್ಯಪಾನ ಮತ್ತು ಮೋಜಿನ ರಾತ್ರಿಯಿಂದ ಹಿಂದಿರುಗುತ್ತಾನೆ. ತನ್ನ ಸುತ್ತಲೂ ಅಡಗಿರುವ ಅಪಾಯದ ಬಗ್ಗೆ ಅವನಿಗೆ ತಿಳಿದಿಲ್ಲ. ಕ್ಯಾಸ್ಸಿಯೋ ಉತ್ಸಾಹದಲ್ಲಿದ್ದಾನೆ, ನಗುತ್ತಾನೆ ಮತ್ತು ತಮಾಷೆ ಮಾಡುತ್ತಾನೆ, ಇದು ಸಾಮಾನ್ಯವಾಗಿ ಪಾರ್ಟಿ ಮಾಡುವ ರಾತ್ರಿಯೊಂದಿಗೆ ಬರುವ ನಿರಾತಂಕದ ಮನೋಭಾವವನ್ನು ಪ್ರತಿಬಿಂಬಿಸುತ್ತದೆ. ಅವನು ಜನಪ್ರಿಯ ವ್ಯಕ್ತಿಯಾಗಿದ್ದಾನೆ, ಆದರೆ ಅವನ ಬಗ್ಗೆ ಐಯಾಗೊನ ದ್ವೇಷ ಮತ್ತು ಒಥೆಲ್ಲೋನ ಲೆಫ್ಟಿನೆಂಟ್ ಆಗಿ ಕ್ಯಾಸ್ಸಿಯೋನ ಸ್ಥಾನದ ಬಗ್ಗೆ ಅವನ ಅಸೂಯೆ ಕಥಾವಸ್ತುವನ್ನು ಮುಂದಕ್ಕೆ ಕೊಂಡೊಯ್ಯುತ್ತದೆ. ಐಯಾಗೊನ ಪ್ರೋತ್ಸಾಹದಿಂದ ಪ್ರೇರೇಪಿಸಲ್ಪಟ್ಟ ರೊಡೆರಿಗೊ, ಕ್ಯಾಸ್ಸಿಯೋನನ್ನು ಎದುರಿಸಲು ನಿರ್ಧರಿಸುತ್ತಾನೆ.
ಅವನು ಇದನ್ನು ಕ್ರಮ ತೆಗೆದುಕೊಳ್ಳಲು ಮತ್ತು ತನ್ನ ಯೋಗ್ಯತೆಯನ್ನು ಸಾಬೀತುಪಡಿಸಲು ಒಂದು ಅವಕಾಶವಾಗಿ ನೋಡುತ್ತಾನೆ. ರೊಡೆರಿಗೊ ಕ್ಯಾಸ್ಸಿಯೋನನ್ನು ಸಮೀಪಿಸುತ್ತಿದ್ದಂತೆ, ಅವನು ಇದ್ದಕ್ಕಿದ್ದಂತೆ ತನ್ನ ಕತ್ತಿಯನ್ನು ಎಳೆದುಕೊಂಡು ದಾಳಿ ಮಾಡುತ್ತಾನೆ. ಅನಿರೀಕ್ಷಿತ ದಾಳಿಯು ಕ್ಯಾಸ್ಸಿಯೋನನ್ನು ಕಾವಲಿನಿಂದ ಹೊರಹಾಕುತ್ತದೆ ಮತ್ತು ಹೋರಾಟವು ನಡೆಯುತ್ತದೆ. ಇನ್ನೂ ನೆರಳಿನಲ್ಲಿ ಅಡಗಿರುವ ಐಯಾಗೊ ಅವ್ಯವಸ್ಥೆಯ ಲಾಭವನ್ನು ಪಡೆದುಕೊಳ್ಳುತ್ತಾನೆ ಮತ್ತು ರಹಸ್ಯವಾಗಿ ಕ್ಯಾಸ್ಸಿಯೋನನ್ನು ಹಿಂದಿನಿಂದ ಇರಿದು, ಅವರ ಮುಖಾಮುಖಿಯು ಹಿಂಸಾಚಾರದಲ್ಲಿ ಕೊನೆಗೊಳ್ಳುತ್ತದೆ ಎಂದು ಖಚಿತಪಡಿಸಿಕೊಳ್ಳುತ್ತಾನೆ. ಈ ಕಾದಾಟವು ದೊಡ್ಡ ಗದ್ದಲವನ್ನು ಸೃಷ್ಟಿಸಿ, ಹತ್ತಿರದ ಕಾವಲುಗಾರರು ಮತ್ತು ಸ್ವತಃ ಒಥೆಲ್ಲೋ ಅವರ ಗಮನವನ್ನು ಸೆಳೆಯುತ್ತದೆ. ಶಬ್ದದಿಂದ ಗಾಬರಿಗೊಂಡ ಒಥೆಲ್ಲೋ ಘಟನಾ ಸ್ಥಳಕ್ಕೆ ಆಗಮಿಸುತ್ತಾನೆ. ಅವನು ಕ್ಯಾಸ್ಸಿಯೋ ಗಾಯಗೊಂಡಿರುವುದನ್ನು ಮತ್ತು ರೊಡೆರಿಗೊ ನೆಲದ ಮೇಲೆ ಸತ್ತಿರುವುದನ್ನು ಕಂಡುಕೊಳ್ಳುತ್ತಾನೆ. ಒಥೆಲ್ಲೋ ಅವರ ತಕ್ಷಣದ ಪ್ರತಿಕ್ರಿಯೆಯು ಗೊಂದಲ ಮತ್ತು ಕೋಪದಿಂದ ಕೂಡಿದೆ. ಅವನು ಕ್ಯಾಸ್ಸಿಯೋನನ್ನು ನೋಡುತ್ತಾನೆ, ಅವನನ್ನು ಡೆಸ್ಡೆಮೋನಾ ಜೊತೆ ಸಂಬಂಧ ಹೊಂದಿದ್ದಾನೆ ಎಂದು ಶಂಕಿಸುತ್ತಾನೆ, ಮತ್ತು ಅವನ ಅಸೂಯೆ ಮತ್ತೊಮ್ಮೆ ಅವನನ್ನು ಸೇವಿಸಲು ಪ್ರಾರಂಭಿಸುತ್ತದೆ. ಕ್ಯಾಸ್ಸಿಯೋ ತನಗೆ ದ್ರೋಹ ಬಗೆದಿದ್ದಾನೆ ಮತ್ತು ಡೆಸ್ಡೆಮೋನಾಳ ನಿಷ್ಠೆಯ ಬಗೆಗಿನ ಅವನ ಅನುಮಾನಗಳು ದೃಢೀಕರಿಸಲ್ಪಟ್ಟಿವೆ ಎಂದು ಒಥೆಲ್ಲೋ ನಂಬುತ್ತಾನೆ. ಸ್ಫೋಟಿಸಿದ ಹಿಂಸಾಚಾರ ಮತ್ತು ಅವ್ಯವಸ್ಥೆಯಿಂದ ಆಘಾತಕ್ಕೊಳಗಾದಂತೆ ನಟಿಸುತ್ತಾ ಐಯಾಗೊ ಮುಗ್ಧ ಮತ್ತು ನಿಷ್ಠಾವಂತರಾಗಿ ವರ್ತಿಸುವುದನ್ನು ಮುಂದುವರೆಸಿದೆ. ಅವನು ತಾನು ಸೃಷ್ಟಿಸಿದ ಪ್ರಕ್ಷುಬ್ಧತೆಯನ್ನು ನಿಜವಾಗಿಯೂ ಆನಂದಿಸುತ್ತಿರುವಾಗ ತನ್ನನ್ನು ಒಥೆಲ್ಲೋನಿಗೆ ಕಾಳಜಿಯುಳ್ಳ ಸ್ನೇಹಿತನಂತೆ ಚಿತ್ರಿಸಿಕೊಳ್ಳುತ್ತಾನೆ. ಒಥೆಲ್ಲೋ, ತನ್ನ ಕೋಪದಲ್ಲಿ, ಇಡೀ ಪರಿಸ್ಥಿತಿಗೆ ಕ್ಯಾಸ್ಸಿಯೋನನ್ನು ದೂಷಿಸುತ್ತಾನೆ, ಮತ್ತು ಈ ಸನ್ನಿವೇಶದಲ್ಲಿ ಕ್ಯಾಸ್ಸಿಯೋ ನಿಜವಾದ ಖಳನಾಯಕನೆಂದು ಸೂಚಿಸುವ ಮೂಲಕ ಐಯಾಗೊ ಅವನನ್ನು ಮತ್ತಷ್ಟು ಕುಶಲತೆಯಿಂದ ನಿರ್ವಹಿಸುತ್ತಾನೆ. ಐಯಾಗೊನ ವಂಚನೆಯು ಪ್ರವೀಣವಾಗಿದೆ. ಅವನು ಒಥೆಲ್ಲೋನ ಮನಸ್ಸಿನಲ್ಲಿ ಅನುಮಾನ ಮತ್ತು ಅಸೂಯೆಗಳ ಬೀಜಗಳನ್ನು ಬಿತ್ತುತ್ತಾನೆ, ಅವನನ್ನು ವಿನಾಶದ ಹಾದಿಯಲ್ಲಿ ಮತ್ತಷ್ಟು ಮುನ್ನಡೆಸುತ್ತಾನೆ. ದೃಶ್ಯವು ಮುಂದುವರೆದಂತೆ, ಕ್ಯಾಸ್ಸಿಯೋ ನೆಲದ ಮೇಲೆ ರಕ್ತಸ್ರಾವವಾಗುತ್ತಾನೆ ಮತ್ತು ರೊಡೆರಿಗೊ ಸತ್ತಿದ್ದಾನೆ. ದ್ರೋಹ ಮತ್ತು ದುರಂತದ ಭಾವವು ಗಾಳಿಯಲ್ಲಿ ಭಾರವಾಗಿ ತೂಗಾಡುತ್ತಿದೆ. ಒಥೆಲ್ಲೋನನ್ನು ಹುಚ್ಚುತನದ ಅಂಚಿಗೆ ಕೊಂಡೊಯ್ಯುವಾಗ ತನ್ನನ್ನು ತಾನು ನಾಯಕನಂತೆ ಚಿತ್ರಿಸಿಕೊಳ್ಳುವ ನಿರೂಪಣೆಯನ್ನು ಅವನು ಪರಿಣಿತಿಯಿಂದ ರೂಪಿಸಿಕೊಳ್ಳುವುದರಿಂದ ಐಯಾಗೊನ ದ್ವಂದ್ವವು ಉತ್ತುಂಗಕ್ಕೇರಿದೆ. ಐಯಾಗೊನಲ್ಲಿ ಒಥೆಲ್ಲೋನ ನಂಬಿಕೆ ಬೆಳೆಯುತ್ತದೆ, ಮತ್ತು ಅವನು ಕ್ಯಾಸ್ಸಿಯೋ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಯೋಜನೆಯನ್ನು ರೂಪಿಸಲು ಪ್ರಾರಂಭಿಸುತ್ತಾನೆ. ಕ್ಯಾಸ್ಸಿಯೋ ಮತ್ತು ಡೆಸ್ಡೆಮೋನಾ ಇಬ್ಬರೂ ತನಗೆ ಅನ್ಯಾಯ ಮಾಡಿದ್ದಾರೆ ಎಂದು ಮನವರಿಕೆ ಮಾಡುತ್ತಾನೆ. ಇಡೀ ದೃಶ್ಯವು ಭಾವೋದ್ರೇಕ ಮತ್ತು ಉದ್ವಿಗ್ನತೆಯಿಂದ ತುಂಬಿದೆ. ಪ್ರೇಕ್ಷಕರು ಒಥೆಲ್ಲೋ ಅವರ ಅಸೂಯೆ ಮತ್ತು ಕ್ರೋಧದ ಭಾರವನ್ನು ಅನುಭವಿಸಬಹುದು, ಜೊತೆಗೆ ಐಯಾಗೊ ಅವರ ಕುಶಲತೆಯ ಕುತಂತ್ರದ ಸ್ವಭಾವವನ್ನು ಅನುಭವಿಸಬಹುದು.
ನಿರಪರಾಧಿ ಎಂದು ತೋರುತ್ತಿದ್ದರೂ ಅವ್ಯವಸ್ಥೆಯನ್ನು ಸಂಘಟಿಸುವ ಇಯಾಗೋ ಅವರ ಸಾಮರ್ಥ್ಯವು ಅವರ ಖಳನಾಯಕತ್ವಕ್ಕೆ ಸಾಕ್ಷಿಯಾಗಿದೆ. ಈ ದೃಶ್ಯದಲ್ಲಿ ನಾಟಕದ ದುರಂತ ಅಂಶಗಳನ್ನು ಹೈಲೈಟ್ ಮಾಡಲಾಗಿದೆ, ಏಕೆಂದರೆ ಪಾತ್ರಗಳು ಐಯಾಗೊನಿಂದ ತಿರುಗಿಸಲ್ಪಟ್ಟ ವಂಚನೆಯ ಜಾಲದಲ್ಲಿ ಸಿಕ್ಕಿಹಾಕಿಕೊಂಡಿವೆ ಎಂಬುದು ಸ್ಪಷ್ಟವಾಗುತ್ತದೆ. ದೃಶ್ಯವು ಮುಕ್ತಾಯಗೊಳ್ಳುತ್ತಿದ್ದಂತೆ, ಅಂತಿಮ ಕ್ರಿಯೆಯಲ್ಲಿ ತೆರೆದುಕೊಳ್ಳುವ ದುರಂತ ಘಟನೆಗಳಿಗೆ ವೇದಿಕೆಯನ್ನು ಸಿದ್ಧಪಡಿಸಲಾಗುತ್ತದೆ. ಒಥೆಲ್ಲೋ ಅವರ ಮನಸ್ಸು ಅಸೂಯೆ ಮತ್ತು ಕೋಪದಿಂದ ಕೂಡಿದೆ, ಮತ್ತು ಐಯಾಗೋ ಅವರ ಯೋಜನೆಗಳು ಫಲಪ್ರದವಾಗುತ್ತಿವೆ. ಐಯಾಗೊನ ಕುತಂತ್ರಗಳಿಂದಾಗಿ ಪಾತ್ರಗಳು ದುರಂತದೊಂದಿಗೆ ಘರ್ಷಣೆ ಹಾದಿಯಲ್ಲಿವೆ ಎಂದು ತಿಳಿದ ಪ್ರೇಕ್ಷಕರಿಗೆ ಸನ್ನಿಹಿತವಾದ ವಿನಾಶದ ಪ್ರಜ್ಞೆ ಉಳಿದಿದೆ.